ಛಾಯಾ ಕೊಟ್ಟಿರೋ ರಂಗನಾಥ್ ಅವರ ಪೆನ್ಷನ್ ದುಡ್ಡಲ್ಲಿ ಮನೋಜು ಕಾರ್ ಬುಕ್ಕಿಂಗ್ ಮಾಡ್ತಾನೆ. ಇದೇ ಕಾರು ರೋಹಿಣಿ, ನಾನು ಕಾರ್ ಬುಕ್ಕಿಂಗ್ ಮಾಡಿರೋದು ಅಂತ ಹೇಳ್ತಾನೆ. ಎಮ್ ಎಲ್ ಎ ಅವರು ಸೂರ್ಯನನ್ನು ಕರೆಸ್ಕೊಂಡಿರ್ತಾರೆ. ಅವರು ಕಾ ಇದೇ ಕಾರು ಅಂತ ಹೇಳಿದಾಗ ಇದು ಕಾರ್ ಬುಕ್ಕಿಂಗ್ ಆಗಿದೆ ಸರ್ ಅಂತ ಕಾರಿನವರು ಹೇಳ್ತಾರೆ. ಅವಾಗ ಸೂರ್ಯ ಅವರು ಅವ್ರಿಗೆ ಕೈ ಮುಗಿದು ಹೇಳ್ತಾರೆ, ಸರ್ ಇವರ ಇವ್ರದ್ದು ಮ ಲ್ಯಾಂಡ್ ಮಾಫಿಯಾ ಆಮೇಲೆ ಲೋನ್ ಮಾಫಿಯಾ ಅನ್ನೋದಿದೆ ಅಂತ ಹೇಳ್ತಾರೆ. ಹೇಳಿದಾಗ ನಾ ಬಿಡಲ್ಲ, ಆ ಸೂರ್ಯ ಭಾಳ ಟಾರ್ಚರ್ ಕೊಡ್ತಾ ಇದ್ದಾನೆ, ನಾನು ಬಿಡಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಇವತ್ತಿನ ಸಂಚಿಕೆಯಲ್ಲಿ ಏನಾಗಿದೆ ಅಂದರೆ, ರೋಹಿಣಿ ಅವರು ಸೂರ್ಯ ತಿಂಡಿ ತಿನ್ನುವಾಗ ಹೇಳಿರೋ ಮಾತನ್ನು ನೆನಪು ಮಾಡಿಕೊಂಡು ಇನ್ನು ಮುಂದೆ ಯಾವತ್ತೂ ನನ್ನ ತಂಟೆಗೆ ಬರಬೇಡ್ದು ಅಂತ ಹೇಳಿ ಮೀನಾ ಅವ್ರ ಹತ್ರ ಬಂದು ಹೇಳ್ತಾಳೆ, ನೀವು ಗಂಡಂಗೆ ಸುಮ್ಮನೆ ಇರೋಕ್ಕಾಗಲ್ವಾ, ನಾನು ಅದೇ ರೀತಿ ಪ್ರಶ್ನೆ ಮಾಡ್ತೇನೆ, ಅವ್ರು ಬ ಅವ್ರವ್ರ ಕೆಲಸ ಅವ್ರವ್ರು ಮಾಡ್ಕೊಂಡು ಹೋಗಲಿ ಅಂತ ಅವರು ರೋಹಿಣಿ ಅವರು ಮೀನಾ ಅವರಿಗೆ ಬೈದು ಹೋಗ್ತಾರೆ. ಮೀನಾ ಬರ್ತಾರೆ, ಬಂದು ಟವಾಲ್ ತಗೊಂಡು ಸೂರ್ಯವನಿಗೆ ಹೊಡೆದು ಹೇಳ್ತಾರೆ, ಅವ್ರವ್ರ ಇಷ್ಟ ರೀ, ಅವ್ರವ್ರ ಜೀವನ, ನೀ ಯಾವ ಯಾಕೆ ಬಾಯಿ ಹಾಕ್ತೀರಾ ಮಧ್ಯ ಅಂತ ಹೇಳ್ತಾರೆ. ಅರೆ ಪೌಡ್ರಮ್ಮ ಇಷ್ಟೆಲ್ಲ ಮಾತಾಡ್ದಲ್ಲ ನಿನಗೆ ಅಂತ ಹೇಳ್ತಾರೆ. ರೋಹಿಣಿ ಹೊರಗಡೆ ಪೂಜಾ ಅವ್ರ ಜೊತೆ ಮಾತಾಡ್ಕೊತ ಹೋಗಿರ್ತಾರೆ. ಅಲ್ಲಿ ಅವರು ಬರ್ತಾರೆ, ಯಾರು ಅವ್ರ ಮಾವ ಬಂದು ನನಗೆ ಅರ್ಜೆಂಟಾಗಿ ಒಂದು ಲಕ್ಷ ರೂಪಾಯಿ ಬೇಕು ಅಂತ ಹೇಳೋಗ್ತಾರೆ. ನನಗೆ ತಿಂಗಳಾನುಗಟ್ಟಲೆ ದುಡಿದ್ರೆ ಹದಿನೈದರಿಂದ ಇಪ್ಪತ್ತು ಸಾವಿರ ಅಷ್ಟೇ ಬರುತ್ತೆ, ಆದರೆ ನೀನು ಅಸಾಮಾನ್ಯ ಹೆಣ್ಣು ಅಲ್ವಾ, ನಿನ್ನ ಹತ್ರ ಆಗುತ್ತೆ ಅಂತ ಹೇಳಿ ಹೊರಟೋಗ್ತಾನೆ. ಅಲ್ಲಿಂದ ಹೋದ ನಂತರ ಪೂಜಾ ಅವರು ಹೇಳ್ತಾರೆ, ಈಗ ಒಂದು ಲಕ್ಷಕ್ಕೆ ಏನು ಮಾಡೋದು, ಅದೇ ಹದಿನೈದು ಲಕ್ಷದಲ್ಲಿ ಮನೋಜ್ ಅವರ ದುಡ್ಡಲ್ಲೇ ಇದೆ ಅಲ್ಲ, ಅದರಲ್ಲಿ ಒಂದು ಲಕ್ಷ ನಾನು ಹೇಗಾದರೂ ಮಾಡಿ ಕೊಡಿಸ್ತೀನಿ ಅಂತ ಹೇಳ್ತಾರೆ. ರೋಹಿಣಿಯವರು ಬಂದು ಹೇಳ್ತಾರೆ, ಈ ದುಡ್ಡು ಅಕೌಂಟಲ್ಲೇ ಇದ್ದರೆ ಏನು ಸಂಪಾದನೆ ಆಗುತ್ತೆ, ಹಾಗಾಗಿ ಬಡ್ಡಿ ಇಲ್ಲಿ ಬಿಡೋಣ ಅಂತ ಮನೋಜ್ ಹೇಳಿದಾಗ ಬೇಡ ಬೇಡ ಅಂತ ಹೇಳ್ತಾರೆ. ಸರಿ ಆಯಿತು, ಬಡ್ಡಿಗೆ ಬಿಡೋಣ, ನನಗೆ ಒಂದು ಲಕ್ಷ ಟ್ರಾನ್ಸ್ಫರ್ ಮಾಡು, ನನಗೆ ಗೊತ್ತಿರೋರಿಗೆ ದುಡ್ಡು ಕೊಡ್ತೀನಿ, ಎರಡು ಸಾವಿರ ರೂಪಾಯಿ ಬಡ್ಡಿ ತಗೋ ಅಂತ ಆಗಿಂದಾಗಲೇ ಫೋನ್ಪೇ ಮಾಡ್ತಾಳೆ. ಇಲ್ಲಿ ಸೂರ್ಯ ಅವರು ಟೀ ಕುಡಿಯುವಾಗ ಸ್ವಾಮೀಜಿಯವರು ಬರ್ತಾರೆ. ಸ್ವಾಮೀಜಿಯವರು ಬಂದು ನಿಂತ್ಕೊಂಡಾಗ, ಇದು ತಗೊಳ್ಳಿ ಮೂವತ್ತು ರೂಪಾಯಿ ಟೀ ಬಂದು ಕುದ್ ಕುಡ್ಕೊಂಡು ಹೋಗಿ, ನನಗೆ ಕೆಲಸ ಇದೆ, ಈ ರೀತಿ ನೋಡಬೇಡಿ ಅಂತ ಹೇಳ್ತಾರೆ. ನನಗೆ ನಿನ್ನ ಕೈ ಬೇಕು ಅಂತ ಹೇಳಿದಾಗ ಕೈಯನ್ನು ಕೊಟ್ಟಾಗ ಅವ್ರು ಹೇಳ್ತಾರೆ, ನೀನು ದೊಡ್ಡ ಅದೃಷ್ಟವಂತ, ಅದೃಷ್ಟಶಾಲಿಯನ್ನು ಕೈ ಹಿಡಿದಿದ್ಯಾ, ಆದರೆ ಇವತ್ತು ಗಂಡಾಂತರ ಇದೆ ಅಂತ ಹೇಳ್ತಾರೆ. ಇಲ್ಲಿ ಮೀನಾ ಅವರು ಮನೆಗೆ ಬಂದಿರ್ತಾರೆ. ಮನೆಗೆ ಬಂದಾಗ ಅವ್ರ ತಮ್ಮ ಸು ಕಾಗೆ ಸುಬ್ಬು ಜೊತೆ ಬಂದಾಗ, ನೀನು ಇನ್ನು ಈ ಕುಡ್ಕನ ಜೊತೆನೇ ಹೋಗ್ತಾ ಇದೀಯ ಅಂದಾಗ ಅವನು ಹೇಳ್ತಾನೆ, ನಿನ್ನ ಗಂಡನೇ ದೊಡ್ಡ ಕುಡ್ಕ ಅಂದಾಗ ಅವನಿಗೆ ಹೊಡೆಯೋಕೆ ಹೋದಾಗ ಮಂಜು ಮೀನಾ ಅವಳ ಕೈಯನ್ನು ಹಿಡಿಯುತ್ತಾನೆ. ಇಲ್ಲಿಗೆ ಸಂಚ.